ಎಲ್ಲರಿಗೂ ನಮಸ್ಕಾರ, ಪ್ರಾಚೀನ ಕಥೆಗೆ ಸ್ವಾಗತ. ನಾನು ಶ್ರೀನಿವಾಸ್. ನಾವಿವತ್ತು ಬಂದಿರೋದು Chitradurga ಜಿಲ್ಲೆಯ Molakalmuru ತಾಲೂಕಿನ Ashoka Siddapura ಗ್ರಾಮ. ಅರೆ, ಇಲ್ಲೇನು ವಿಶೇಷ ಇದೆ ಅಂತೀರಾ? ಹೌದು, ಈ ಒಂದು ಬ್ರಹ್ಮಗಿರಿ ಅಂದ್ರೇ ಒಂಥರ ವಿಶೇಷನೇ ಸ್ನೇಹಿತರೆ. 1892 ಕರ್ನಾಟಕ ಇತಿಹಾಸ ಸಂಶೋಧನೆಯಲ್ಲಿ ಮಹತ್ವದ ವರ್ಷ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಬ್ರಿಟಿಷರ ಆಳ್ವಿಕೆಯಲ್ಲಿ ಭಾರತ ಇತಿಹಾಸದ ಸಂಶೋಧನೆಗೆ ಮಹತ್ವದ ಸ್ಥಾನವನ್ನು ನೀಡಿದರು. ಸೊ ಹಾಗೆ ಈ ಒಂದು ಶಾಸನದ ಮಹತ್ವವನ್ನು ನಿಮಗೆ ಹೇಳ್ತಾ ಹೋಗ್ತೀನಿ, ಬನ್ನಿ ನೋಡೋಣ ಆ ಒಂದು ಶಾಸನವನ್ನು. ದಕ್ಷಿಣ ಕರ್ನಾಟಕದಲ್ಲಿಯ ಶಾಸನಗಳ ಶೋಧನೆಯನ್ನು ನಡೆಸಿದಂತಹ ಮೈಸೂರು ಪುರಾತತ್ವ ಸರ್ವೇಕ್ಷಣೆ ಶಾಖೆಯ ನಿರ್ದೇಶಕರು ಹಾಗೂ ಬ್ರಿಟಿಷ್ ಇತಿಹಾಸಕಾರರಾಗಿದ್ದಂತಹ BL rice ರವರು ಮಗಧ ಸಾಮ್ರಾಜ್ಯದ ಚಕ್ರವರ್ತಿ ಸಾಮ್ರಾಟ್ Ashoka ನ ಶಾಸನವು ಬ್ರಹ್ಮಗಿರಿ ಗುಡ್ಡದ ಒಂದು ದೊಡ್ಡ ಕಲ್ಲು ಬಂಡೆಯ ಮೇಲೆ ಕೊರೆಯುವುದನ್ನು ನೋಡಿದರು. ಅಲ್ಲಿಯವರೆಗೆ ಅನಾಥವಾಗಿ ಬಿದ್ದಂತಹ ಮಹತ್ವದ ಶಾಸನವನ್ನು ಬ್ರಿಟಿಷ್ ಅಧಿಕಾರಿಗಳು ರಕ್ಷಣೆಯನ್ನು ಒದಗಿಸ್ತಾರೆ. ಹಾಗೆ ಇದಕ್ಕೆ ಬ್ರಹ್ಮಗಿರಿ ಶಾಸನ ಅಂತಲೂ ಕರೀತಾರೆ. ಸೊ ನೋಡಿ, ಭಾರತದ ಇತಿಹಾಸ ಎಷ್ಟು ಮಹತ್ವದಂತ ನಮಗೆ ಗೊತ್ತಾಗುತ್ತೆ. ಹಾಗೆ ಸ್ನೇಹಿತರೆ, ಈ ಒಂದು ಸ್ಥಳವನ್ನು ಸ್ಥಳೀಯರೇ ಆದಂತಹ ಮಂಜೂರವರು ನಿರ್ವಹಣೆಯನ್ನು ಮಾಡ್ತಾರೆ. ತುಂಬ ಅಚ್ಚುಕಟ್ಟಾಗಿ ನಿರ್ವಹಣೆಯನ್ನು ಮಾಡಿದ್ದಾರೆ. ನಾವು ಮುಂಚೆ ಬಂದಾಗ ಇಲ್ಲಿಗೂ ತುಂಬ ವ್ಯತ್ಯಾಸ ಇದೆ ಈ ಒಂದು ಸ್ಥಳಕ್ಕೆ. ಹಾಗೆ ಅವರ ನಂಬರನ್ನು, ಕಾಂಟ್ಯಾಕ್ಟ್ ನಂಬರನ್ನು ನಿಮಗೆ ಕೊನೆಯಲ್ಲಿ ಹಾಕಿರ್ತೀನಿ. ಅವರಿಗೆ ಈ ಸ್ಥಳಕ್ಕೆ ಬರಬೇಕಾದ್ರೆ ನೀವು ಕಾಂಟ್ಯಾಕ್ಟ್ ಮಾಡಿ, ಎಲ್ಲ ಇನ್ಫಾರ್ಮೇಷನ್ ಕೊಡ್ತಾರೆ. ಬನ್ನಿ ನೋಡೋಣ ಒಂದು ಶಾಸನವನ್ನು. ಸ್ನೇಹಿತರೆ, ಈ ಶಾಸನವನ್ನು ಚಪಡ ಎಂಬ ಮಂತ್ರಿ ಬರೆಸ್ತಾನೆ. ಈ ಶಾಸನವು ಬ್ರಾಹ್ಮಿ ಲಿಪಿಯಲ್ಲಿದೆ ಹಾಗೂ ಪ್ರಾಕೃತ ಭಾಷೆಯಲ್ಲಿದೆ. ಇನ್ನೊಂದು ವಿಶೇಷ ಅಂದರೆ, ಈ ಬ್ರಾಹ್ಮಿ ಲಿಪಿಯಿಂದಲೇ ಮುಂದೆ ಕನ್ನಡ ಲಿಪಿಯು ವಿಕಸನ ಹೊಂದುತ್ತಾ ಕ್ರಮೇಣ ಈಗಿನ ಸ್ವರೂಪವನ್ನು ಪಡೆಯಿತು. ಇದರಲ್ಲಿ ಈ ಒಂದು ಶಾಸನದಲ್ಲಿ 13 ಸಾಲುಗಳಿವೆ. ಕೊನೆಯ ಸಾಲಿನಲ್ಲಿ ಲಿಪಿಕರಣ ಎಂಬ ಪದವು ಖರೋಷ್ಠಿ ಲಿಪಿಯಲ್ಲಿದೆ. ಅದೊಂದು ಬಿಟ್ಟರೆ ಇನ್ನಿದ್ದೆಲ್ಲ ಪ್ರಾಕೃತ ಭಾಷೆ ಹಾಗೂ ಬ್ರಾಹ್ಮಿ ಲಿಪಿಯಲ್ಲಿದೆ. ಹಾಗೆ ಈ ಶಾಸನದಲ್ಲಿ ಇಸ್ಲಾ ಎಂಬ ಊರಿನ ಉಲ್ಲೇಖವಿದೆ. ಈ ಬ್ರಹ್ಮಗಿರಿ ಪ್ರದೇಶವನ್ನು Ashoka ನ ಆಳ್ವಿಕೆಯ ಕಾಲದಲ್ಲಿ ಇಸ್ಲಾ ಅಂತಲೇ ಕರೆಯಲಾಗ್ತಿತ್ತು. ಹಾಗೆ ಇಲ್ಲಿ Ashoka ನ ಮಂತ್ರಿಗಳಾದ ಮಹಾಮಾತ್ರರ ಈ ಭಾಗದಲ್ಲಿ ಆಳ್ವಿಕೆಯನ್ನು ಮಾಡ್ತಾಯಿದ್ರು. ಹಾಗೆ ಅವರ ಕಾರ್ಯಕ್ಷೇತ್ರವಾಗಿತ್ತು.
ಸ್ನೇಹಿತರೆ, ಇನ್ನೊಂದು ವಿಶೇಷ ಅಂದರೆ ಕನ್ನಡ ನಾಡಿನ ಪ್ರಾಚೀನ ಇತಿಹಾಸದ ಕೆಲವು ಅಂಶಗಳನ್ನು ಅಳೆಯಲು ಈ ಒಂದು ಶಾಸನವು ತುಂಬ ಉಪಯುಕ್ತವಾಗಿದೆ. ನೀವೇನಾದರೂ ಬಳ್ಳಾರಿ ಮತ್ತು ಬೆಂಗಳೂರು ಭಾಗದಲ್ಲಿ, ಅಂದರೆ ಚಳ್ಳಕೆರೆ ಮಾರ್ಗವಾಗಿ ನೀವು ಬೆಂಗಳೂರು ಹೋಗೋರಿದ್ದಂದರೆ ಈ ಒಂದು ರಾಂಪುರ ಆದ ತಕ್ಷಣ Siddapura ಕ್ರಾಸ್ ಅಂತ ಬರುತ್ತೆ, Ashoka Siddapura ಕ್ರಾಸ್ ಅಂತ ಬರುತ್ತೆ. ಅಲ್ಲಿಂದ ಕೇವಲ 7 ಕಿಲೋಮೀಟರ್ ದೂರದಲ್ಲಿರುವಂಥ ಈ ಒಂದು ಶಾಸನ ನೋಡೋದು ತುಂಬ ಅಚ್ಚುಕಟ್ಟಾಗಿದೆ. ನೀವು ಈ ಶಾಸನದ ಜೊತೆಗೆ ಇಲ್ಲಿರುವಂತಹ ಅನೇಕ ಬ್ರಹ್ಮಗಿರಿಯ ಸಿದ್ದೇಶ್ವರ ದೇವಸ್ಥಾನ ಆಗಿರ್ಬೋದು, ಹಾಗೆಯೇ ಎಮ್ಮೆ ತಮ್ಮಣ್ಣಗುಂಡು ಶಿಲಾಶಾಸನ, ಅಕ್ಕ ತಂಗಿಯರ ಗುಡಿಗಳು, ಇನ್ನು ಅನೇಕ ಸ್ಥಳಗಳಿದೆ. ಇದೇ ನೋಡಿ ಆ ಒಂದು ಮಂಜು ಅವರ ನಂಬರು. ನೀವು ಬಂದರೆ ಈ ಸ್ಥಳಕ್ಕೆ ಕಾಂಟ್ಯಾಕ್ಟ್ ಮಾಡಿ, ಅವರು ನಿಮಗೆ ಎಲ್ಲ ಮಾಹಿತಿಯನ್ನು ಕೊಡ್ತಾರೆ, ಸ್ಥಳೀಯ ಇತಿಹಾಸವನ್ನು. ನೋಡಿದ್ರಲ್ಲ, ಇದು ಇವತ್ತಿನ ವಿಶೇಷ ಆಗಿರುತ್ತೆ. ಧನ್ಯವಾದಗಳು ಸ್ನೇಹಿತರೆ.